U I ಮುಂಬರುವ ಭಾರತೀಯ ಕನ್ನಡ ಭಾಷೆಯ ಡಿಸ್ಟೋಪಿಯನ್ ವೈಜ್ಞಾನಿಕ ಕಾಲ್ಪನಿಕ ಆಕ್ಷನ್ ಚಿತ್ರವಾಗಿತ್ತು. ಉಪೇಂದ್ರ ಅವರು ಬರೆದು ನಿರ್ದೇಶಿಸಿದ್ದಾರೆ. ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಜೊತೆಗೆ ರೀಷ್ಮಾ ನಾನಯ್ಯ, ಮುರಳಿ ಶರ್ಮಾ, ಸನ್ನಿ ಲಿಯೋನ್, ಜಿಶು ಸೇನ್ಗುಪ್ತಾ, ನಿಧಿ ಸುಬ್ಬಯ್ಯ, ಸಾಧು ಕೋಕಿಲ, ಮುರಳಿ ಕೃಷ್ಣ ಮತ್ತು ಇಂದ್ರಜಿತ್ ಪೋಷಕ ಪಾತ್ರಗಳಲ್ಲಿ ಲಂಕೇಶ್ ವೈಶಿಷ್ಟ್ಯ ನಟಿಸಿದ್ದಾರೆ. ಯು ಐ ಈ ಸಿನಿಮಾದ ಹೆಸರು ಕೇಳಿದ್ರೇನೆ ಡಿಫ್ರೆಂಟ್ ಅನ್ಸುತ್ತೆ ಕಣ್ರಿ. ನಮ್ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಹದಿನಾರು ವರ್ಷದ ನಂತರ ಡೈರೆಕ್ಷನ್ ಕ್ಯಾಪ್ ತೊಟ್ಟಿದ್ದಾರೆ. ನಮ್ಮ ಉಪೇಂದ್ರ ಅವರು ಅವರ ನಿರ್ದೇಶನದಲ್ಲಿ ಬಂದಿರುವ ಅಷ್ಟು ಸಿನಿಮಾಗಳು ಒಂದಲ್ಲ ಒಂದು ರೀತಿಯಲ್ಲಿ ವಿಭಿನ್ನ ವೈಶಿಷ್ಟ್ಯ ಮತ್ತು ರಾಜಕೀಯದ ಒಳನೋಟಗಳನ್ನು ಎತ್ತಿ ಹಿಡಿಯುವಂತ ಪ್ರಯತ್ನ ಯಾವಾಗಲೂ ಮಾಡುತ್ತಲೇ ಇರ್ತಾರೆ. ಅದೇ ತರಹದ ಯು ಐ ಸಿನಿಮಾ ಕೂಡ ಒಂದು ದೊಡ್ಡ ಮಟ್ಟದ ಸದ್ದನ್ನು ಮಾಡುತ್ತೆ ಅಂದ್ರೆ ನಿಜಕ್ಕೂ ತಪ್ಪಾಗುವುದಿಲ್ಲ. ಯು ಐ ಸಿನಿಮಾದ ಟ್ರೈಲರ್ನ ಒಂದೇ ಒಂದು ಗ್ಲಿಂಪನ್ ಬಿಟ್ಟಿದ್ರು ಅಷ್ಟೇ, ಅದರಲ್ಲೇ ಎಷ್ಟು ಅರ್ಥ ಇದೆ ಅನ್ನೋದನ್ನ ಉಪೇಂದ್ರ ಅವರು ಸಿನ್ಸಿಯರ್ ಆಗಿ ತೋರಿಸಿದ್ದಾರೆ. ಒಂದು ಜಾತಿ ಜಾತಿ ಅಂತ ಹೊಡೆದು ಇರುವಂತ ನಮ್ಮ ಸಾಮಾನ್ಯ ಜನರು ಆ ಜಾತಿಯ ಬೆಂಕಿ ಹಚ್ಚಿ ಬೇಳೆ ಬೇಯಿಸಿಕೊಳ್ಳುತ್ತಿರತಕ್ಕಂತಹ ನಮ್ಮ ರಾಜಕಾರಣಿಗಳು ಮತ್ತೆ ನಮ್ಮ ದೇಶ ಮುಂದೆ ಇದೆ, ನಮ್ಮ ದೇಶ ಮುಂದೆ ಇದೆ ಅಂತ ಯುವ ಪೀಳಿಗೆಗಳು ಹಿಂದೆ ಉಳಿತಾ ಇದ್ದ ಇರತಕ್ಕಂಥದ್ದು. ಬರೀ ಒಂದು ಟ್ರೈಲರ್ನಲ್ಲಿ ಇಷ್ಟು ತೋರಿಸಿರುವ ಉಪೇಂದ್ರ ಅವರು ಇನ್ನ ಮೂವಿಯಲ್ಲಿ ಎಷ್ಟೆಲ್ಲ ತೋರಿಸಬಹುದು ಅನ್ನೋದನ್ನ ಊಹೆ ಮಾಡಿಕೊಂಡ್ರು ಬಹಳ ಯೋಚನೆಗಳು ಬರುತ್ತೆ. ಈಗ ಹದಿನಾರು ವರ್ಷಗಳ ಹಿಂದೆ ಸೂಪರ್ ಅನ್ನೋ ಸಿನಿಮಾದ ಮೂಲಕ ಎರಡು ಸಾವಿರದ ಮೂವತ್ತಕ್ಕೆ ಹೇಗಿರುತ್ತೆ ನಮ್ಮ ಕರ್ನಾಟಕ, ಭಾರತ ಅನ್ನೋದನ್ನ ತೋರಿಸುವಂತ ಪ್ರಯತ್ನ ಮಾಡಿದ್ರು. ಈಗ ಹತ್ತು ವರ್ಷ ಮುಂದಕ್ಕೆ ಹೋಗಿ ನಮ್ಮ ಭಾರತ ಕತೆ ಏನಾಗಬಹುದು ಅನ್ನೋದನ್ನ ತೋರಿಸುವುದಕ್ಕೆ ಹೋಗ್ತಾ ಇದ್ದಾರೆ. ಮತ್ತೆ ಯು ಐನಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ ಅನ್ನೋ ಅಂತ ಒಂದು ಡೈಲಾಗ್. ಅಬ್ಬಾ, ಏನ್ ಪವರ್ ಇದೆ ಆ ಡೈಲಾಗ್ಗೆ! ಹೌದು ನೋಡಿ, ಅವರು ರಾಜಕೀಯದ ಒಳ ಅರ್ಥ ಪ್ರತಿ ಸಿನಿಮಾದಲ್ಲೂ ಹೇಳುವಂತ ಪ್ರಯತ್ನ ಮಾಡ್ತಾರೆ. ಈಗಿನ ನಮ್ಮ ರಾಜಕಾರಣಿಗಳು ಮಾಡ್ತಾ ಇರೋದು ಇನ್ನೇನು ಅದೇ ಅಲ್ವಾ? ಉಪೇಂದ್ರ ಅವರ ಮನಸ್ಸಿನಲ್ಲಿರುವ ಭಾವನೆಗಳನ್ನ ಡೈರೆಕ್ಟ್ ಆಗಿ ಹೇಳಕ್ಕಾಗದೆ ಸಿನಿಮಾದ ಮೂಲಕ ಖಡಕ್ಕಾಗಿ ಸಿನಿಮಾ ಪ್ರೇಕ್ಷಕರಿಗೆ, ಇಡೀ ಕರ್ನಾಟಕದ ಜನತೆ ಅಷ್ಟೇ ಅಲ್ಲ, ಇಡೀ ಇಂಡಿಯಾದ ಜನತೆಗೆ ರಸದೌತಣವನ್ನೇ ಬಡಿಸುವುದಕ್ಕೆ ರೆಡಿ ಆಗ್ತದೆ. ಏನೇ ಇರಲಿ, ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಸಿನಿಮಾದ ಥಿಯೇಟರ್ಗಳಲ್ಲಿ ಧೂಳೆಬ್ಬಿಸುವುದಂತೂ ಫಿಕ್ಸ್.
ಇದು ಎರಡು ಸಾವಿರದ ಇಪ್ಪತ್ತಾರರಿಂದ ಇಲ್ಲಿಯವರೆಗೂ ಕಾಯ್ತಾ ಇರೋ ಅಭಿಮಾನಿಗಳ ಒಂದು ಆಸೆ ಇನ್ನೂ ಹೆಚ್ಚಾಗ್ತಾ ಇದೆ. ಇದೇ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಎಲ್ಲರೂ ಸಿನಿಮಾ ನೋಡಿ ಆನಂದಿಸಿ. ಈ ಕಾನ್ಸೆಪ್ಟ್ ನಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡೋದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. Thank you, thank you so much.